ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಜಿ ಸಚಿವ H.M. ರೇವಣ್ಣರವರ ನೇತೃತ್ವದಲ್ಲಿ ಮಾಗಡಿ ಪಟ್ಟಣದ ತಮ್ಮ ತೋಟದ ಮನೆಯಲ್ಲಿ ನಾಡೋಜ ಡಾ.ಸಿದ್ದಲಿಂಗಯ್ಯರವರ 4ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕವಿ ನಾಡೋಜ ಡಾ.ಸಿದ್ದಲಿಂಗಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ siddalingaiahರವರ ನುಡಿನಮನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ತೋಟದ ಮನೆ ಗಿರೀಶ್, ನಾಗರಾಜು, ತೇಜು, ಪ್ರಕಾಶ್, ಮಂಜುನಾಥ್, ರಮೇಶ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಒಂದು ಜೂನ್ 11ರಂದು ನಮ್ಮನ್ನು ಅಗಲ್ತಾರೆ. ಗ್ರಾಮ ದೇವತೆಗಳು, ಅಲಕ್ಷಿತ ಸಮುದಾಯದ ಗ್ರಾಮ ದೇವತೆಗಳು ಕೃತಿಗೆ ಅವರು PhD ಮಾಡ್ತಾರೆ. 1975ರಲ್ಲಿ ಒಲೆಮಾದಿಗರ ಹಾಡು ಬರೆದ್ರು. ಅಲ್ಲಿಂದ ಇಕ್ರಲ ಒದಿರ್ಲ ಚರ್ಮ ಎಬ್ರಲ ಅಂತಕ್ಕಂಥ ಗಟ್ಟಿ ಧ್ವನಿಯ ತಳಮೂಲ ಸಮುದಾಯದ ಸಾಹಿತ್ಯವನ್ನು ಬರೆದು ಹೋರಾಟಕ್ಕೆ ನಾಂದಿಯನ್ನಾಡಿದರು. ಕಪ್ಪು ನಾಡಿನ ಹಾಡು, ಮೆರವಣಿಗೆ, ನನ್ನ ಜನಗಳು, ಕವನ ಸಂಕ ಊರು ಕೇರಿ ಅವರ ಆತ್ಮಕಥನ. ಇದು ತಮಿಳು, ಇಂಗ್ಲಿಷು, ತೆಲುಗು, ಮಲಯಾಳಂ, ಬಂಗಾಳಿ ಭಾಷೆಗಳಲ್ಲಿ ಅನುವಾದ ಆಗಿದೆ. ಪುಟ್ಟಣ್ಣ ಕಣಗಾಲ್ರವರು ಧರಣಿಮಂಡಲ ಮಧ್ಯದೊಳಗೆ ಚಲನಚಿತ್ರವನ್ನು ಚಿತ್ರೀಕರಿಸುವಾಗ 1983-84ರಲ್ಲಿ siddalingaiahನವರಿಂದ ಒಂದು ಚಿತ್ರಗೀತೆಯನ್ನು ಬರೆಸ್ತಾರೆ. ಅದಕ್ಕೆ 84ರಲ್ಲಿ ರಾಷ್ಟ್ರ ಪ್ರಶಸ್ತಿ ಬರುತ್ತೆ.
ಡಾಕ್ಟರ್ siddalingaiah ಅಣ್ಣಯ್ಯ ಅವರ ಅಭಿಮಾನ ಬಳಗಕ್ಕೆ ನನ್ನ ನಮಸ್ಕಾರಗಳು. ಏನು ನನ್ನ ಪ್ರೀತಿಯ ಅಣ್ಣಯ್ಯನನ್ನು ಕಳ್ಕೊಂಡು ಇಲ್ಲಿಗೆ 4 ವರ್ಷಗಳಾಗಿವೆ. ಆ 4ನೇ ವರ್ಷದ ಒಂದು ಪುಣ್ಯ ಸ್ಮರಣೆಯನ್ನು ನಮ್ಮ ಗುರುಗಳಾದ ಮತ್ತು ರಾಜ್ಯ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಸನ್ಮಾನ್ಯ H.M. ರೇವಣ್ಣನವರ ಅಧ್ಯಕ್ಷತೆಯಲ್ಲಿ ಅವರ ತೋಟದ ಮನೆಯಲ್ಲಿ ಆಯೋಜನೆ ಮಾಡಿರೋದು ನನಗೆ ಹೆಚ್ಚಿನ ಖುಷಿ ತಂದಿದೆ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಕಾಲೇಜ್ ದಿನಗಳಲ್ಲಿ ಹೆಚ್ಚಿನ ಒಡನಾಟ ಇಟ್ಕೊಂಡು ಅವರ ಬಾಲ್ಯದ ಗೆಳೆಯರಾಗಿದ್ದರು. ನಮ್ಮ ಬಸವಲಿಂಗಪ್ಪನವರ ಭೂಸಾ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಹೆಚ್ಚಿನ ರೀತಿಯ ಹೋರಾಟದ ಒಂದು ಕಿಚ್ಚನ್ನು ಕಾಲೇಜ್ ದಿನಗಳಲ್ಲೇ ಅಲ್ಲಿ ತಂದಂಥವ್ರು. ಇವತ್ತೇನು ಬೆಂಗಳೂರಿನ ಒಂದು ಗ್ಯಾಸ್ ಕಾಲೇಜ್ ಅಂತೇನು ಇವತ್ತೆಲ್ಲರಿಗೂ ಚಿರಪರಿಚಿತ ಆಗದೆ, ಅಲ್ಲಿ ಹುಟ್ಟಂಥ ಹೋರಾಟದ ಬದುಕು ಇವತ್ತು ಕೂಡ ನಮಗೆ ಏನು ಸ್ಮರಣೀಯ. ಆ ನೆನಪಲ್ಲಿ ನಾವುಗಳು ಇವತ್ತು ನಮ್ಮ H.M. Revanna ಸಾಹೇಬರ ಅಧ್ಯಕ್ಷತೆಯಲ್ಲಿ ಅವ್ರನ್ನ 4ನೇ ವರ್ಷದ ನೆನಪು ಮಾಡ್ಕೊಳ್ತಿರೋದು ನಮ್ಮ ಭಾಗ್ಯ ಅಂತ ಹೇಳ್ಕೊಂಡು ನಾನು 2 ಮಾತು ಮುಗಿಸಿದ್ದೀನಿ. ಜೈ ಸಿದ್ಲಿಂಗಣ್ಣ, ಜೈ ಭೀಮ್, ಜೈ.
ಡಾಕ್ಟರ್ siddalingaiahರವರ 4ನೇ ಪುಣ್ಯಸ್ಮರಣೆಯ ಈ ದಿನದಂದು ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರೇ ಹಾಗೂ ಡಾಕ್ಟರ್ siddalingaiahನವರ ಅಭಿಮಾನಿ ಬಳಗವೇ, ಈ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದಂಥ ತೋಟದ ಮನೆ ಸಾಹಿತಿ ಗಿರೀಶ್ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ, ಅದಕ್ಕೆ ಪೂರಕವಾಗಿ ಸಹಾಯ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಈ ರಾಷ್ಟ್ರದಲ್ಲಿ ದಲಿತ ಸಂಘಟನೆಯನ್ನು, ದಲಿತ ಧ್ವನಿಯನ್ನು ಎತ್ತಿದಂಥ ಮಹಾನ್ ವ್ಯಕ್ತಿ. ದಲಿತರು ಅಂತ ಹೇಳಿದ್ರೆ ಬರೀ ಒಂದು ಸಮುದಾಯಕ್ಕಲ್ಲ, ತುಳಿತಕ್ಕೆ ಒಳಗಾದ ಎಲ್ಲ ಸಮಾಜಗಳ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥದ್ದು. ಭಾಳ ಜನಕ್ಕೆ ದಲಿತ ಅಂತ ತಕ್ಷಣ ಒಂದು ಜಾತಿಗೆ ವರ್ಗಕ್ಕೆ ಸೀಮಿತ ಆಗಲ್ಲ ಅನ್ನೋದನ್ನು ತೋರಿಸ್ಕೊಟ್ಟವರು ಮಾನ್ಯ siddalingaiahನವರು. ನನಗೂ ಅವ್ರಿಗೂ ಇದ್ದ ಒಡನಾಟ ಅಂತ ಹೇಳಿದ್ರೆ, ಪ್ರಾಥಮಿಕವಾಗಿ ನಾನು ಮತ್ತು siddalingaiahನವರು ಹೊಸಪೇಟೆಯ ಬಿಸಿಲಮ್ಮನ ದೇವಸ್ಥಾನದಲ್ಲಿ ಪ್ರಾಥಮಿಕ ಶಾಲೆಯ ಓದನ್ನು ಪ್ರಾರಂಭ ಮಾಡಿದವರು. ಅಂದೇ ಅವ್ರಿಗೆ ಆದಂಥ ಒಂದು ಅನ್ಯಾಯನೂ ಕೂಡ ಜ್ಞಾಪಿಸ್ಕೊಳ್ತೀನಿ. ದೇವಸ್ಥಾನದ ಒಳಗೆ ಕೂರಿಸ್ದೆ ಹೊರಗೆ ಕೂರಿಸಿದ್ರು. ಅದನ್ನು ನಮಗೆ ಸಹಾಯ ಮಾಡಿದವರು ಚಿನ್ನಾಬೋವಿ ಅಂತಕ್ಕಂಥ ಹೆಡ್ ಮಾಸ್ಟ್ರು. ಆಚೆ ಕೂರಿಸೋದು ಬೇಡಪ್ಪ, ಒಳಗೆ ಕರೀರಿ ಅಂತ ಒಳಗೆ ಕರೆದಂಥ ಆ ಕಿಚ್ಚು ಅವತ್ತು ಅವ್ರಿಗೆ ಮನಸ್ಸಿನಲ್ಲಿ ನಾಟಿದೆ ಅಂತ ನಾನು ಭಾವಿಸ್ತೇನೆ. ಆದರೆ ಮುಂದೆ ನಡೆದಂಥ ಅನೇಕ ಘಟನೆಗಳನ್ನು ನಾನು ಜ್ಞಾಪಿಸ್ಕೊಳ್ತೇನೆ. ಇವತ್ತು ಅವರು ಅನೇಕ ಕೃತಿಗಳು ಬರೆದಿರ್ಬೋದು.
ಸಾಹಿತ್ಯ ಲೋಕ, ಸಾರಸ್ವತ ಲೋಕದಲ್ಲಿ ದಲಿತ ಸಾಹಿತ್ಯವನ್ನು ರಚನೆ ಮಾಡಿ ಅದರಿಂದ ಜನರಲ್ಲಿ ಜಾಗೃತಿ ಮೂಡಿಸಿದ ಕೀರ್ತಿ ಅದು ದೇವನೂರು ಮಹಾದೇವರಿಂದ ಹಿಡಿದು ಅನೇಕ ಜನ ಹೋರಾಟದ ಜೊತೆಗೂಡಿ ಮಾಡಿದಂಥ ಕಾರ್ಯ ಇವತ್ತು ಸಾಹಿತ್ಯದಲ್ಲಿ ಹಳಗನ್ನಡ, ಜೈನ ಕನ್ನಡ ಮತ್ತು ವಚನ ಸಾಹಿತ್ಯ, ದಾಸ ಸಾಹಿತ್ಯ ಇವುಗಳೆಲ್ಲ ಜೊತೆಗೆ ನಮ್ಮ ದಲಿತ ಸಾಹಿತ್ಯರು ಕೂಡ ಜನಮನ್ನಣೆಯನ್ನು ಪಡೆದಿರೋದಕ್ಕೆ ಕಾರಣೀಭೂತರಾದವರು ಡಾಕ್ಟರ್ ನಾಡೋಜ siddalingaiahನವರು. ನಮಗೆ ಹೆಮ್ಮೆ, ನಮ್ಮೂರಿನವರು, ಹೊಸಪೇಟೆ, ಅವ್ರು ಹುಟ್ಟಿದ್ದು ಮಂಚನಬೆಲೆ ಆದರೂ ಬೆಳೆದಿದ್ದು ಹೊಸಪೇಟೆಯಲ್ಲಿ ನಮ್ಮ ಸಹಪಾಠಿ ಅನ್ನತಕ್ಕಂಥ ಒಂದು ಚಿಂತನೆ ಮತ್ತು ಸಂತೋಷ ನಮಗಿದೆ. ಇದ್ರ ಜೊತೆಗೆ ಅವ್ರಿಗೂ ನನಗೂ ಇದ್ದಂಥ ಓಡಾಟ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಕೊನೆಗೆ ಅವರು, ನಾನು MSc ಓದುವಂಥ ಸಮಯ, ಅವರು MA Kannada, ಅಂದರೆ ಆ MA ಕನ್ನಡದ ಅವರ ಇವರು ಡಾಕ್ಟರ್ ಶಿವರುದ್ರಪ್ಪನವರ ಪ್ರಭಾವ, ಇವರಿಗೆ GS Shivarudrappa ಅವರ ಪ್ರಭಾವ ಕೂಡ ಇವ್ರ ಮೇಲೆ ಇತ್ತು ಅನ್ನೋದನ್ನು ಇವತ್ತು ನಾವು ಜ್ಞಾಪಿಸ್ಕೊಳ್ತೇವೆ. ಅನೇಕ ಹೋರಾಟಗಳಲ್ಲಿ ನಾವು ಅವರು ಒಂದು ಹೋರಾಟದಲ್ಲಿ ನಾನು ಎಲ್ಲ ಹೋರಾಟಗಳಲ್ಲಿ ಜೊತೆಯಲ್ಲಿದ್ವಿ. ಅದರ ಒಂದು ಹೋರಾಟ ಜ್ಞಾಪಿಸ್ಬೇಕಾಗುತ್ತೆ. ಈ ರಾಜ್ಯದಲ್ಲಿ ಮಾನ್ಯ ಬಸವಲಿಂಗಪ್ಪನವರು ಕನ್ನಡ ಸಾಹಿತ್ಯದಲ್ಲಿ ಬೂಸ ಇದೆ ಅಂತ ಹೇಳಿದ ಮಾತನ್ನು ಕನ್ನಡ ಸಾಹಿತ್ಯವೇ ಬೂಸ ಅನ್ನೋ ರೀತಿಯಲ್ಲಿ ಪ್ರತಿಬಿಂಬಿಸಿದಾಗ ನಮಗಷ್ಟು ತಿಳುವಳಿಕೆ ಇಲ್ಲದೆ ಈ ಬೇರೆಯವ್ರ ಕೈಗೆ ತಗಲಾಕೊಂಡು ನಾನೇ ಅದರ ನೇತೃತ್ವ ವಹಿಸಿ ಬಸವಲಿಂಗಪ್ಪನವರ ಒಂದು ಅಧಿಕಾರ ಪದಚ್ಯುತಿಗೆ ಕಾರಣರಾಗಿದ್ದನ್ನು ನೊಂದ್ಕೊಳ್ತಾ ಇವತ್ತು ಆ ಪಶ್ಚಾತ್ತಾಪ ಕೂಡ ಪಡ್ತೇನೆ. ಆದರೆ ಅಂದು ದೃಢವಾಗಿ ಬಸವಲಿಂಗಪ್ಪನವರ ತತ್ವ ಸಿದ್ಧಾಂತಕ್ಕೆ ನಿಂತವರು ಅಂತ ಹೇಳಿದ್ರೆ siddalingaiahನವರ ತಂಡ. ಆ ತಂಡ ಇವತ್ತು ಅದೇ ಇವರು ಅವರು ಮತ್ತೆ ಬರುವಿಕೆ ಕಾರಣೀಭೂತರಾದವರು siddalingaiahನವರ ತಂಡ. ಇದನ್ನು ಅವ್ರು ಅಂದು ಆದಂಥ ಗಲಾಟೆಯಲ್ಲಿ ಅವ್ರಿಗೆ ನಾನು ರಕ್ಷಣೆ ಕೊಟ್ಟಿದ್ದೆ. ಅದನ್ನು ಅವರು ಬದುಕಿದ್ದಾಗ ಯಾವಾಗಲೂ ಹೇಳ್ತಾ ಇರೋರು, ನನ್ನ ಒಂದು ಕೃತಿ ಬಿಡುಗಡೆ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಮಾತ್ರ, ಅಂದರೆ ಹಾಸ್ಯ ಮಾತುಗಾರರು ಕೂಡ ಹೇಳ್ಬೋದು ಅವರು. ಅವರ ಭಾಷಣಗಳು ಚುರುಕು ಮತ್ತು ಅಬ್ರ ಇಲ್ಲದೇ ವಿಷಯವನ್ನು ಸರಿಯಾದ ರೀತಿಯಲ್ಲಿ ತಿಳಿಸ್ತಕ್ಕಂಥ ಒಬ್ಬ ಉತ್ತಮ ಭಾಷಣಕಾರ, ಸಾಹಿತಿ. ಅನೇಕ ವಿಷಯಗಳಿದೆ ಅವ್ರ ಬಗ್ಗೆ ಹೇಳೋದಕ್ಕೆ. ನಮಗೆ ಹೆಮ್ಮೆ ಏನಪ್ಪ ಅಂದರೆ, ಕೆಂಪೇಗೌಡನ ನಾಡು, ನಡೆದಾಡುವ ಬಸವಣ್ಣ ನೆಲೆಯಲ್ಲಿ ಇಂಥದ್ದು ಒಂದು ಧ್ವನಿ ಇತ್ತು ಅನ್ನುವಂಥ ಸಂತೋಷವನ್ನು ನಾನು ವ್ಯಕ್ತಪಡಿಸ್ತೇನೆ. ಅವರ ಈ ನಾಲ್ಕನೆಯ ಪುಣ್ಯಸ್ಮರಣೆ ಒಂದು ಸಾಂಕೇತಿಕವಾಗಿ ಇವತ್ತು ನಾವೆಲ್ಲ ಸೇರಿ ಮಾಡಿದ್ದೇವೆ. ಅವರ ಶ್ರೀಮತಿಯವರಿಗೆ, ಅವರ ಮಕ್ಕಳಿಗೆ ಮುಂದಿನ ಜೀವನದಲ್ಲಿ ಒಳ್ಳೆಯದಾಗಲಿ, ನಾವು ಕಳೆದವ್ರನ್ನ ನೆನೆಸ್ಕೊಳ್ಳೋದ್ರ ಜೊತೆಗೆ ಇರೋರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಭಾವಿಸಿ ತಮ್ಮೆಲ್ಲರಿಗೂ ವಂದನೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಇದೇ ಸಂದರ್ಭದಲ್ಲಿ ನಮ್ಮ ಸಾಹಿತಿ ಗಿರೀಶ್ ಅವರು ರಚನೆ ಮಾಡಿರ್ತಕ್ಕಂಥ ಭತ್ತದ ಬೆಳದಿಂಗಳು siddalingaiah ನನ್ನ ಅಣ್ಣಯ್ಯ ಕೃತಿಯೂ ಕೂಡ ಸಂತೋಷದಿಂದ ಲೋಕಾರ್ಪಣೆ ಮಾಡ್ತಾ ಇದ್ದೀನಿ. ಉದಯೋನ್ಮುಖ ತೋಟದ ಮನೆ ಗಿರೀಶ್ ಅವರು ಇನ್ನೂ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅದರ ಸಾರಸ್ವತ ಅವರು ಕೂಡ ಅಪಾರವಾಗಲಿ. ಈ ರೀತಿಯ ಯುವ ಬರಹಗಾರರ ಒಂದು ಅವಶ್ಯಕತೆ ನಮಗಿದೆ. ಅದರಲ್ಲೂ ಏನು ನಮ್ಮ ಬರಹಗಳು ಜನರಲ್ಲಿ ಉತ್ತೇಜನಕಾರಿ ಮತ್ತು ಜನರಲ್ಲಿ ಭಾವನೆಗಳನ್ನು ಕೆಡಿಸೋದಲ್ಲ, ಜನರಲ್ಲಿ ಭ್ರಾತೃತ್ವದ ತರುವಂಥ ಕೃತಿಗಳು ಬರಬೇಕು. ಇವತ್ತಿಗೂ ಕೂಡ ಏನು ನಾವು ಸಂವಿಧಾನವನ್ನು ಅಪ್ಪಿ ಒಪ್ಪಿ ನಡ್ಕೊಳ್ತಾ ಇದ್ದೇವೆ, ಸಂವಿಧಾನಬದ್ಧವಾಗಿ ನಾವೆಲ್ಲ ನಡಿಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸ್ತಾ ಒಂದು ಮಾತು ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು, ನಾನು ಮಾಡಿರ್ತಕ್ಕಂಥ ಕೆಲಸದ ರಥವನ್ನು ಎಳೀರಿ, ಎಳಿದ ಇದ್ದರೆ ಬಿಟ್ಬಿಡಿ, ಹಿಂದೆ ಕೇಳಿಬೇಡಿ ಅಂತಕ್ಕಂಥ ಒಂದು ಮಾತು ಎಷ್ಟು ಪ್ರಸ್ತುತ ಅನ್ನೋದಕ್ಕೆ ಇವತ್ತಿನ ವಿದ್ಯಮಾನಗಳು ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಪ್ರಪಂಚದ ಅತ್ಯುತ್ತಮ ಸಂವಿಧಾನವನ್ನು ಇವತ್ತು ನಾವು, ಅದರಲ್ಲೂ ಲಿಖಿತ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಒಂದು ಆಶಯ. ಒಂದೆರಡು ನುಡಿ ಅದರಲ್ಲೇನಪ್ಪ ಅಂತ ಹೇಳಿದ್ರೆ, ಅವರ ಅನಿಸಿಕೆ ಏನು? ವಿದ್ಯೆ, ಆಮೇಲೆ ಸಂಘಟನೆ, ಆಮೇಲೆ ಹೋರಾಟ. ಇದು ನನ್ನ ಜೀವನದಲ್ಲಿ ನಾನು ಅದರಿಂದ ಪಡೆದಂಥ ಉತ್ತೇಜನ ಇವತ್ತು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಆಗೋದಕ್ಕೆ ಅಂಬೇಡ್ಕರ್ ಅವರ ಪ್ರೇರಣೆ ಮತ್ತು siddalingaiahರವರ ಛಾಪು ನನ್ನ ಮೇಲೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.